ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ, ಬಿಜಿಬಿವಿವಿ ಸಂಘದ ಬಂಜಾರ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ವಿಜಯಪುರ ಈ ಒಂದು ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರನ್ನು ದಿನಾಂಕ 22-4-2025ರಿಂದ 28-4-2025ರವರೆಗೆ ಶ್ರೀ ಈಶ್ವರ ದೇವಸ್ಥಾನ ಸಾರವಾಡದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ವೇದಮೂರ್ತಿ ಶಿವಲಿಂಗಯ್ಯ ಸ್ವಾಮಿ ಹಿರೇಮಠ ಅವರು ವಹಿಸಿಕೊಂಡಿದ್ದರು. ಉದ್ಘಾಟಕರು ಪ್ರೊಫೆಸರ್ ಎಚ್.ಎಂ. ಸಜ್ಜಾದೆ, ವಿಶ್ರಾಂತ ಜಿಲ್ಲಾ ನೋಡಲ್ ಅಧಿಕಾರಿಗಳು, ಎನ್ಎಸ್ಎಸ್ ಘಟಕ, ವಿಜಯಪುರ. ಅಧ್ಯಕ್ಷತೆ ಶ್ರೀಯುತ ಡಿಎಲ್ ಚೌಹಾಣ್, ಅಧ್ಯಕ್ಷರು, ಬಿವಿವಿ ಸಂಘ, ವಿಜಯಪುರ. ಮುಖ್ಯ ಅತಿಥಿಗಳು ಡಾಕ್ಟರ್ ಎಂಸಿ ನಿಗಶೆಟ್ಟಿ, ಉಪನ್ಯಾಸಕರು, ಶ್ರೀ ಶಾಂತವೀರ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ, ವಿಜಯಪುರ. ಇನ್ನೋರ್ವ ಮುಖ್ಯ ಅತಿಥಿಗಳು ಶ್ರೀ ಮಲಕನಗೌಡ್ ಶ ಪಾಟೀಲ್, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸಾರವಾಡ್. ಅತಿಥಿಗಳು ಶ್ರೀ ಈಶ್ವರಗೌಡ್ ಪಾಟೀಲ್, ಅಧ್ಯಕ್ಷರು, ಪಿಕೆಪಿಎಸ್ ಸಾರವಾಡ್. ಶ್ರೀ ಪ್ರಕಾಶ್ ಹೂಗಾರ್, ಅಧ್ಯಕ್ಷರು, ಎಸ್ಡಿಎಂಸಿ ಸಾರವಾಡ್. ಪ್ರೊಫೆಸರ್ ಎಪಿ ಬಿರಾದರ್, ಪ್ರಾಚಾರ್ಯರು, ಬಂಜಾರ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ, ವಿಜಯಪುರ ಹಾಗೂ ಶ್ರೀ ಗಂಗಾಧರ್ ಕೆ ಅಗಸರ್, ಜಿಲ್ಲಾ ಪ್ರಭಾರಿ ಸಂಯೋಜನಾಧಿಕಾರಿಗಳು, ರಾಷ್ಟ್ರೀಯ ಸೇವಾ ಯೋಜನೆಯ ಕೋಶ, ವಿಜಯಪುರ. ಈ ಎಲ್ಲ ಗಣ್ಯ ಮಹನೀಯರು ಹಾಗೂ ಎನ್ಎಸ್ಎಸ್ ಶಿಬಿರಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.